ಮೂರ್ತಿ ಇವತ್ತಿನ ದಿವಸ ಅಲ್ಲಿದೆ ಅಂತಂದರೆ ಅದನ್ನಲ್ಲಿ ಪುನಃ ಸ್ಥಾಪನೆ ಮಾಡಿದವರು ಶಂಕರ ಭಗವತ್ಪಾದಾಚಾರ್ಯರು. ಲೋಕಕ್ಕೆ ಹಿತವಾಗಲಿ, ಲೋಕಕ್ಕೆ ಭಗವಂತ ಅನುಗ್ರಹವಾಗಲಿ ಅನ್ನುವಂತಹ ಉದ್ದೇಶದಿಂದ ನಾನು ಈ ಕಾರ್ಯವನ್ನು ನನ್ನ ಅವತಾರ ಕಾರ್ಯದಲ್ಲಿ ಮಾಡ್ತೀನಿ ಅಂತ ಭಗವಂತ ಹೇಳಿದ್ದು. ಆ ಕೊಲ್ಲೂರು ಕ್ಷೇತ್ರದಲ್ಲಿ ಅಲ್ಲಿರುವಂತಹ ಅಮ್ಮನವರ ಮೂರ್ತಿಯನ್ನು ನೋಡ್ತಾ ಇದ್ದೀವಿ. ಆ ಮೂರ್ತಿಯನ್ನು ಸ್ಥಾಪನೆ ಮಾಡಿದವರು ಶಂಕರ ಭಗವತ್ಪಾದಾಚಾರ್ಯರು. ಯಾವುದೋ ಒಂದು ಕಾಲದಲ್ಲಿದ್ದವನು ಇನ್ನೊಂದು ನೂರಾರು ವರ್ಷಗಳ ಅಥವಾ ಸಾವಿರಾರು ವರ್ಷಗಳ ನಂತರ ಬರುವವರ ಜೊತೆಗೆ ಮಾತನಾಡಬೇಕು ಅಂತಂದರೆ ಅದಕ್ಕಿರತಕ್ಕಂತಹ ಏಕಮಾತ್ರ ಸಾಧನ ಅಂತಂದರೆ ಗ್ರಂಥ. ಸಾಧನೆಯನ್ನು ಮಾಡಲು ಬಯಸುವವರಿಗೆ ಒಂದು ವಿಶೇಷವಾದಂತಹ ಮಾರ್ಗದರ್ಶನ ಸಿಗುತ್ತೆ. ಸಂಸ್ಥಾಪನೆ ಅಂತಂದ್ರೇ ಚೆನ್ನಾಗಿ ಸ್ಥಾಪನೆ ಮಾಡುವುದು ಅಂತ. ಎಷ್ಟು ದೃಢವಾಗಿ ಸ್ಥಾಪಿಸ್ತೀವೋ ಅಷ್ಟು ದೃಢವಾಗಿ ಅದು ನಿಂತಿರುತ್ತೆ. ಅದನ್ನು ಯಾರೂ ಸಹ ಏನೂ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಈ ರೀತಿಯಾದಂತಹ ಒಂದು ಅವತಾರ ಕಾರ್ಯವನ್ನು ಮಾಡಿದವರು ಶಂಕರ ಭಗವತ್ಪಾದಾಚಾರ್ಯರು. ಅಷ್ಟೇ ಅಲ್ಲ, ಅವರು ಭಾರತ ದೇಶದಲ್ಲಿ ಎಲ್ಲ ಕಡೆ ಸಂಚಾರ ಮಾಡಿದರು, ಅನೇಕ ಕ್ಷೇತ್ರಗಳಿಗೆ ಹೋಗಿದ್ದರು. ಆ ಕ್ಷೇತ್ರಗಳಲ್ಲಿ ಆ ಯಾಕಂತಂದರೆ ಕ್ಷೇತ್ರಗಳು ಅಂತಂದರೆ ಅದು ಭಕ್ತರ ಒಂದು ಶ್ರದ್ಧಾ ಕೇಂದ್ರ, ಭಗವಂತನ ಒಂದು ಸಾನ್ನಿಧ್ಯವು ವಿಶೇಷವಾಗಿ ಅಭಿವ್ಯಕ್ತವಾಗುವಂತಹ ಒಂದು ಸ್ಥಳ. ಹಾಗೆ ಅಂತಹ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಕ್ಷೇತ್ರಗಳ ಒಂದು ಉದ್ಧಾರವನ್ನು ಸಹ ಮಾಡಿದ್ದಾರೆ. ವಿಶೇಷವಾಗಿ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ ಬದರಿ ಕ್ಷೇತ್ರ ಇದೆ, ಬದರಿನಾಥ ಕ್ಷೇತ್ರ ಇದೆ. ಚಾರ್ಧಾಮ್ ಯಾತ್ರೆಗೆ ಹೋದವರೆಲ್ಲ ನಾಲ್ಕು ಕಡೆಗಳಿಗೆ ಹೋಗ್ತಾರೆ, ಬದರಿಗೂ ಕೇದಾರಕ್ಕೂ ಎಲ್ಲ ಕಡೆಗೂ ಹೋಗ್ತಾರೆ. ಅಲ್ಲಿ ಇವತ್ತಿನ ದಿವಸ ನಾವು ಬದರಿನಾಥ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ದೇವರನ್ನು ದರ್ಶನ ಮಾಡ್ತಾ ಇದ್ದೀವಿ, ಬದರಿನಾರಾಯಣನ ದರ್ಶನವನ್ನು ಮಾಡ್ತಾ ಇದ್ದೀವಿ. ಆ ಒಂದು ದರ್ಶನವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಆ ಒಂದು ಮೂರ್ತಿ ಇವತ್ತಿನ ದಿವಸ ಅಲ್ಲಿದೆ ಅಂತಂದರೆ ಅದನ್ನಲ್ಲಿ ಪುನಃ ಸ್ಥಾಪನೆ ಮಾಡಿದವರು ಶಂಕರ ಭಗವತ್ಪಾದಾಚಾರ್ಯರು. ಅಲ್ಲಿ ಶಂಕರರು ಆ ಸ್ಥಳಕ್ಕೆ ಹೋದಾಗ, ತಮ್ಮ ಯಾತ್ರೆಯಲ್ಲಿ ಬದರಿ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಆ ದೇವರಲ್ಲಿ ದೇವಸ್ಥಾನದಲ್ಲಿ ಆ ವಿಗ್ರಹ ಇರಲಿಲ್ಲ. ಏನಾಯಿತು ಅಂತಂದರೆ ವಿಧರ್ಮೀಯರು ಬಂದು ಆ ವಿಗ್ರಹವನ್ನು ದೇವಸ್ಥಾನದಿಂದ ತೆಗೆದು ಅದನ್ನು ಪಕ್ಕದಲ್ಲಿರುವ ತೀರ್ಥದಲ್ಲಿ ಹಾಕಿದ್ದಾರೆ, ನಾರದ ತೀರ್ಥದಲ್ಲಿ ಹಾಕಿದ್ದಾರೆ ಅಂತ ಅಲ್ಲಿ ಅವರು ಹೇಳಿದರು. ಆ ನಾರದ ತೀರ್ಥದೊಳಗೆ ಇಳಿಯು ಇಳಿದು ಅದನ್ನು ತೆಗೆಯುವುದು ಅಂತಂದರೆ ಅದು ಸಾಧಾರಣವಾದ ವಿಷಯ ಅಲ್ಲ, ಅದು ಎಲ್ಲರಿಂದಲೂ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಆ ಅದೊಂದು, ಯಾಕೆಂದರೆ ಆ ವಾತಾವರಣ, ಅಲ್ಲಿರುವಂತಹ ವಾತಾವರಣ ತುಂಬ ತಣ್ಣಗಿರುವಂತಹ ವಾತಾವರಣ. ಅದರೊಳಗೆ ಒಂದು ಒಂದು ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಆ ನೀರಿನಲ್ಲಿ ಕೈ ಇಟ್ಟು ತೆಗೆದರೆ ಒಂದು ಹತ್ತು ನಿಮಿಷ ಕೈ ಕೆಲಸ ಮಾಡುವುದಿಲ್ಲ, ಆ ರೀತಿ ಅಷ್ಟು ಚಳಿಯಾಗಿರುವಂತಹ ವಾತಾವರಣ. ಅಂತಹ ಸ್ಥಳದಲ್ಲಿ ಶಂಕರರು ಆ ಈ ವಿಷಯವನ್ನು ತಿಳ್ಕೊಂಡು ಅದರೊಳಗೆ ಇಳಿದು ಅಲ್ಲಿರುವಂತಹ ಮೂರ್ತಿಯನ್ನು ಪುನಃ ಉದ್ಧಾರ ಮಾಡಿ ಅದನ್ನು ತಂದು ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ವಿಷಯ, ಇಂತಹ ಒಂದು ವಿಷಯವನ್ನು ನಮಗೆ ಪುರಾಣವೇ ಹೇಳ್ತಾ ಇದೆ. ಇವತ್ತಿಗೂ ಸಹ ನಾವು ಆ ಪುರಾಣವನ್ನು ನೋಡಬಹುದು. ಪುರಾಣದಲ್ಲಿರ್ತಕ್ಕಂತಹ ಆ ಶ್ಲೋಕವನ್ನು ಸಹ ನಾವು ನೋಡಬಹುದು. ಪುರಾಣದಲ್ಲಿ ಈಶ್ವರನೇ ಸ್ವಯಂ ಹೇಳ್ತಾನೆ, ಪರಮೇಶ್ವರ ಪರಮಶಿವ ಈ ಮಾತನ್ನು ಹೇಳ್ತಾನೆ. ತತೋಹಂ ಯತಿರೂಪೇಣ ತೀರ್ಥಾನ್ ನಾರದ ಸಂಜ್ಞಕಾತ್ ಉದ್ಧೃತ್ಯ ಸ್ಥಾಪಯಿಷ್ಯಾಮಿ ಹರಿಂ ಲೋಕಹಿತೇಚ್ಛಯ ಅನ್ನುವಂತಹ ಶ್ಲೋಕದಲ್ಲಿ ನಮಗೆ ಸ್ಕಾಂದ ಪುರಾಣದಲ್ಲಿ ಇವತ್ತಿಗೂ ನಾವು ನೋಡ್ಬೋದು. ಬದರಿ ಮಹಾತ್ಮ್ಯದಲ್ಲಿ ಈ ಒಂದು ಶ್ಲೋಕವನ್ನು ನಾವಲ್ಲಿ ನೋಡಬಹುದು. ಅಂದರೆ ನಾನು ಆ ಪರಮೇಶ್ವರ ಹೇಳುವಂತಹ ಮಾತು, ನಾನು ಯತಿಯ ರೂಪದಲ್ಲಿ ಅಲ್ಲಿಗೆ ಹೋಗಿ ಆ ಒಂದು ವಿಗ್ರಹವನ್ನು ತೀರ್ಥದಿಂದ ತೆಗೆದು ತೀರ್ಥಾತ್ ನಾರದ ಸಂಜ್ಞಕಾದ್ ಉದ್ಧೃತ್ಯ ಸ್ಥಾಪಯಿಷ್ಯಾಮಿ ಹರಿಂ ಲೋಕಹಿತೇಚ್ಛಯ ಅಂತ. ಲೋಕಕ್ಕೆ ಹಿತವಾಗಲಿ, ಲೋಕಕ್ಕೆ ಭಗವಂತ ಅನುಗ್ರಹವಾಗಲಿ ಅನ್ನುವಂತಹ ಉದ್ದೇಶದಿಂದ ನಾನು ಈ ಕಾರ್ಯವನ್ನು ನನ್ನ ಅವತಾರ ಕಾರ್ಯದಲ್ಲಿ ಮಾಡ್ತೀನಿ ಅಂತ ಭಗವಂತ ಹೇಳಿದ್ದು. ಹೀಗೆ ಅನೇಕ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿರುವಂತಹ ಆ ಕ್ಷೇತ್ರದಲ್ಲಿ ಉದ್ಧಾರವನ್ನು ಮಾಡಿದರು. ಇವತ್ತಿನ ದಿವಸ ನಾವು ನೋಡ್ತೀವಿ, ಕೊಲ್ಲೂರು ಕ್ಷೇತ್ರ ಇದೆ, ನಮ್ಮ ಕರ್ನಾಟಕದಲ್ಲಿ ಕೊಲ್ಲೂರು ಕ್ಷೇತ್ರ ಇದೆ. ಎಲ್ಲ ಕಡೆಯಿಂದಲೂ ಸಹ ಬಂದು ಜನರು ದರ್ಶನವನ್ನು ಮಾಡ್ತಾರೆ. ಇವತ್ತು ಆ ಕೊಲ್ಲೂರು ಕ್ಷೇತ್ರದಲ್ಲಿ ಅಲ್ಲಿರುವಂತಹ ಅಮ್ಮನವರ ಮೂರ್ತಿಯನ್ನು ನೋಡ್ತಾ ಇದ್ದೀವಿ. ಆ ಮೂರ್ತಿಯನ್ನು ಸ್ಥಾಪನೆ ಮಾಡಿದವರು ಶಂಕರ ಭಗವತ್ಪಾದಾಚಾರ್ಯರು. ಅಲ್ಲಿ ಮೊದಲು ಕೇವಲ ಒಂದು ಶಿಲಾರೂಪವಾಗಿ, ಪ್ರಾಚೀನ ಕಾಲದಿಂದ ಒಂದು ಶಿಲಾರೂಪವಾಗಿ, ಲಿಂಗರೂಪವಾಗಿ ಅಮ್ಮನವರ ಒಂದು ಸಾನ್ನಿಧ್ಯವಿದೆ. ಮತ್ತು ಅಲ್ಲಿ ಶಂಕರರು ಆ ಸಂದರ್ಭದಲ್ಲಿ ಅಲ್ಲಿಗೆ ಬಂದು, ಮತ್ತು ಅಮ್ಮನವರ ಒಂದು ಉಪಾಸನೆಯು ಅದು ಸಹ ತುಂಬ ಉಗ್ರವಾಗಿ ನಡೀತಾ ಇತ್ತು. ಸರಿಯಾದಂತಹ ಒಂದು ಆಚಾರದಿಂದ ನಡೀತಾ ಇರಲಿಲ್ಲ. ಕೆಲವರೆಲ್ಲ ಅಲ್ಲಿ ಪ್ರವೇಶ ಮಾಡಿ ಅಲ್ಲಿ ಆ ಕ್ಷೇತ್ರದಲ್ಲಿ ಬೇರೆ ಬೇರೆ ಸರಿಯಾದಂತಹ ಸಂಪ್ರದಾಯವನ್ನು ನಾಶ ಮಾಡಿ ಏನೇನೋ ಮಾಡಲಿಕ್ಕೆ ಶುರು ಮಾಡಿದರು. ಅದರಿಂದ ಅಲ್ಲಿ ಅಮ್ಮನವರ ಸ್ವರೂಪ ಉಗ್ರವಾಗಿ ಆಯಿತು. ಆಗ ಶಂಕರರು ಅಲ್ಲಿಗೆ ದಯಮಾಡಿಸಿ ಅಲ್ಲಿ ವಿಶೇಷವಾಗಿ ಅಮ್ಮನವರನ್ನು ಶಾಂತಗೊಳಿಸಿ ಈಗ ನಾವು ನೋಡ್ತಾ ಇರತಕ್ಕಂತಹ ಮೂರ್ತಿಯನ್ನು ಶಂಕರರು ಸ್ಥಾಪನೆ ಮಾಡಿದರು. ಹೀಗೆ ನಾವು ಯಾವ ಕ್ಷೇತ್ರಕ್ಕೆ ಹೋದರೂ, ಪ್ರಾಯ ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ನಾವು ಹೋದಾಗ ಅಲ್ಲಿ ಶಂಕರರು ಬಂದಿರತಕ್ಕಂತಹ ಒಂದು ಇತಿಹಾಸ, ಅವರು ಅಲ್ಲಿ ಆ ಕ್ಷೇತ್ರವನ್ನು ಉದ್ಧಾರ ಮಾಡಿರ್ತಕ್ಕಂಥ ಒಂದು ಇತಿಹಾಸ ಅದು ಪ್ರ ಅನೇಕ ಕಡೆಗಳಲ್ಲಿ ಅದು ನಮಗೆ ಕಾಣಿಸುತ್ತೆ. ಅದೇ ರೀತಿಯಾಗಿ ಆ ಹೀಗೆ ಆ ಯಾತ್ರೆಯ ಕಾಲದಲ್ಲಿ ಈ ಇಂತಹ ಕೆಲಸಗಳನ್ನೆಲ್ಲ ಶಂಕರರು ಮಾಡಿದ್ದಾರೆ. ಮತ್ತು ಅನೇಕ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ದೇವತಾ ಸ್ತೋತ್ರಗಳನ್ನು ಸಹ, ಒಂದೊಂದು ಕ್ಷೇತ್ರಕ್ಕೆ ಹೋದಾಗಲೂ ಅಲ್ಲಿ ದೇವತೆಯ ಒಂದು ಸ್ತೋತ್ರಗಳನ್ನು ಸಹ ರಚನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಗ್ರಂಥಗಳ ರಚನೆಯನ್ನು ಮಾಡಿದ್ದಾರೆ. ಭಾಷ್ಯಗಳು, ಪ್ರಕರಣ ಗ್ರಂಥಗಳು, ಸ್ತೋತ್ರಗಳ ಒಂದು ರಚನೆ ಮಾಡಿದ್ದಾರೆ. ಈ ಗ್ರಂಥಗಳಲ್ಲಿ ಅನೇಕ ವಿಧವಾದಂತಹ ವಿಷಯಗಳನ್ನು ಉಪದೇಶ ಮಾಡಿದ್ದಾರೆ. ಗ್ರಂಥ ಅಂತಂದರೆ ಯಾವುದೋ ಒಂದು ಕಾಲದಲ್ಲಿದ್ದವನು ಇನ್ನೊಂದು ನೂರಾರು ವರ್ಷಗಳ ಅಥವಾ ಸಾವಿರಾರು ವರ್ಷಗಳ ನಂತರ ಬರುವವರ ಜೊತೆಗೆ ಮಾತನಾಡಬೇಕು ಅಂತಂದರೆ ಅದಕ್ಕಿರತಕ್ಕಂತಹ ಏಕಮಾತ್ರ ಸಾಧನ ಅಂತಂದರೆ ಗ್ರಂಥ. ನಾವು ಈಗ ನಮ್ಮ ಎದುರಿಗೆ ಯಾರಿದ್ದಾರೋ ಅವರ ಜೊತೆಗೆ ಮಾತ್ರ ಮಾತಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಇನ್ನೊಂದು ನೂರು ವರ್ಷ ನಂತರ ಬರುವವ್ರ ಜೊತೆಗೆ ಮಾತಾಡಬೇಕು ಅಂತಂದರೆ ಅವರು ಬರೋ ಹೊತ್ತಿಗೆ ನಾವಿರುವುದಿಲ್ಲ, ನಾವಿದ್ದಾಗ ಅವರಿನ್ನೂ ಹುಟ್ಟುವುದಿಲ್ಲ, ಹುಟ್ಟಿರುವುದಿಲ್ಲ. ಆಗ ಅಂಥವ್ರ ಜೊತೆಗೆ ಮಾತಾಡಬೇಕು ಅಂತಂದರೆ ಹೇಗೆ ಅಂತಂದರೆ ನಾವು ಏನು ಹೇಳಬೇಕು ಅಂತಿದ್ದೀವೋ ಅದನ್ನೊಂದು ಗ್ರಂಥ ರೂಪದಲ್ಲಿ ಬರೆದಿಟ್ಟು ಆ ಗ್ರಂಥವನ್ನು ನಾವು ಸಂರಕ್ಷಣೆ ಮಾಡಿದರೆ ನಮ್ಮ ನೂರು ವರ್ಷಗಳ ಹಿಂದೆ ಇದ್ದವರು ಏನು ಹೇಳಬಯಸಿದರು ಅನ್ನೋದನ್ನು ಇವತ್ತಿಗೂ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನೂರು ವರ್ಷಗಳಲ್ಲ, ಸಾವಿರಾರು ವರ್ಷಗಳ ಹಿಂದೆ ಭಗವಂತ ಅರ್ಜುನನಿಗೆ ಗೀತೆಯನ್ನು ಉಪದೇಶ ಮಾಡಿದ್ದಾನೆ. ಆ ಒಂದು ಗೀತೆಯನ್ನು ಉಪದೇಶ ಮಾಡುವಾಗ ಆವತ್ತಿನ ದಿವಸ ಆ ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ ಭಗವಂತ ಅರ್ಜುನನಿಗೆ ಏನನ್ನು ಉಪದೇಶ ಮಾಡಿದ್ದ ಅನ್ನುವುದನ್ನು ವೇದವ್ಯಾಸ ಮಹರ್ಷಿಗಳು ರಚನೆ ಮಾಡಿ ಇಟ್ಟಿದ್ದಾರೆ. ಮಹಾಭಾರತದಲ್ಲಿ ಅದನ್ನು ರಚನೆ ಮಾಡಿ ಇಟ್ಟಿದ್ದಾರೆ. ಹಾಗಾಗಿ ಇವತ್ತಿಗೂ ಸಹ ಆವತ್ತಿನ ದಿವಸ ಅವರಿಗೇನು ಸಂವಾದ ನಡೆದಿತ್ತೋ ಅದನ್ನು ಇವತ್ತು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ಭಗವಂತನಿಗೂ ಅರ್ಜುನನಿಗೂ ಮಧ್ಯದಲ್ಲಿ ನಡೆದಿರತಕ್ಕಂತಹ ಒಂದು ಸಂವಾದವನ್ನು ಇವತ್ತಿನ ದಿವಸ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ ಆ ಗ್ರಂಥ ಅನ್ನೋದು ಇರುವುದರಿಂದ. ಹಾಗಾಗಿ ಇದನ್ನೇ ಯೋಚನೆ ಮಾಡಿ ಶಂಕರರು ತಾವು ಮಾಡಬೇಕಂತಹ ಉಪದೇಶಗಳನ್ನು ಗ್ರಂಥ ರೂಪದಲ್ಲಿ ರಚನೆ ಮಾಡಿಟ್ಟಿದ್ದಾರೆ. ಆ ಒಂದು ಗ್ರಂಥಗಳನ್ನು, ಭಾಷ್ಯಗಳು, ಸ್ತೋತ್ರಗಳು, ಪ್ರಕರಣ ಗ್ರಂಥಗಳು, ಈ ಎಲ್ಲ ಗ್ರಂಥಗಳನ್ನು ಇವತ್ತಿನ ದಿವಸ ನಾವು ಪಠನ ಮಾಡ್ತಾ ಇದ್ದೀವಿ. ಆ ಒಂದು ಗ್ರಂಥಗಳನ್ನು ನಾವು ಪಠನ ಮಾಡಿದರೆ ನಮಗೆ ಈ ಒಂದು ಆಧ್ಯಾತ್ಮಿಕವಾದಂತಹ ಮಾರ್ಗದಲ್ಲಿ ಧಾರ್ಮಿಕವಾದಂತಹ ಸಾಧನೆಯನ್ನು ಮಾಡಲು ಬಯಸುವವರಿಗೆ ಒಂದು ವಿಶೇಷವಾದಂತಹ ಮಾರ್ಗದರ್ಶನ ಸಿಗುತ್ತೆ, ಒಂದು ವಿಶೇಷವಾದಂತಹ ಪ್ರೇರಣೆ ಸಿಗುತ್ತೆ.